Sir ನಮಸ್ತೆ.
ಸರ್ ನಮಸ್ತೆ.
ನೀವು ಒಂದು hallikar ಸಾಕ್ತಾ ಇದ್ದೀರಾ ಅಂತ ಗೊತ್ತಾಯಿತು ನಮ್ಮ ಅರಸೀಕೆರೆ ಭಾಗದಲ್ಲಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ, ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾಂ ಸರ್. ಹಾಂ ಹಾಂ ಸರ್.
ಎಷ್ಟು ವರ್ಷದಿಂದ ನೀವು ಈ ಸೇವೆ ಮಾಡ್ತಾಯಿದ್ದೀರಾ ಸರ್?
ಸರ್, ಇದು ನಾನು ತಿಳಿದ ಮಟ್ಟಿಗೆ ಒಂದು ಆರಿಂದ ಏಳು ವರ್ಷ ಆಯಿತು ಸರ್. ಮುಂಚೆ ನಮ್ಮ ತಂದೆ ಮಾಡ್ತಿದ್ದರು. ನನಗೆ ಗೊತ್ತಿರೋ ಪ್ರಕಾರ ಒಂದು ಆರಿಂದ ಏಳು ವರ್ಷದಿಂದ ನನಗೆ ನಾನು ತಿಳಿದಿರೋದು ಒಂದು ಆರಿಂದ ಏಳು ವರ್ಷ ಆಗಿದೆ ಸರ್. ಮುಂಚೆ ನಮ್ಮ ತಂದೆಯವ್ರು ಮಾಡ್ತಿದ್ದರು.
ಆರಿಂದ ಏಳು ವರ್ಷ. ನಿಮಗೆ ತಿಳುವಳಿಕೆ ಬಂದಾಗಲಿಂದ ನೀವು ಎಷ್ಟು ಒಂದು hallikar ದನಗಳನ್ನ ನೋಡಿದ್ದೀರಾ?
ಹಾಂ ಸರ್, ನಾನು ತುಂಬ ನೋಡಿದ್ದೀನಿ. hallikar ಫಾರಮ್ಗೆ ಹೋಗಿದ್ದೀನಿ, ಮತ್ತು ಅಮೃತ್ಮಹಲ್ ಫಾರಮ್ಗೂ ಹೋಗಿದ್ದೀನಿ, ಹರಾಜಲ್ಲೆಲ್ಲ ಪಾಲ್ಗೊಂಡಿದ್ದೀನಿ
ಓಕೆ, ಅದ್ರ ಜೊತೆಗೆ ನಿಮ್ಮ ಮನೇಲೂ ಎಷ್ಟಿದೆ, ಎಷ್ಟೆಲ್ಲ ಇತ್ತು ಸರ್?
ಸರ್. ಇವಾಗ ರೀಸೆಂಟಾಗಿ ಸ್ವಲ್ಪ ಜಾಸ್ತಿ ಆಗಿದೆ. ಇವಾಗ ಬಂದುಬಿಟ್ಟು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಇದೆ ಅನಿಮಲ್ಸ್ ಇದೆ.
ಹೇಗೆ ಸರ್ ಇದೆಲ್ಲ ಮ್ಯಾನೇಜ್ ಮಾಡ್ತೀರಾ? ಒಂದೆರಡು ಸಾಕೋದೇ ಕಷ್ಟ.
ಹಾಂ, ಅಂದರೆ ನಮಗೆ ಒಂದು hallikar ಉಳಿಸ್ಬೇಕು, ಬೆಳೆಸಬೇಕು ಒಂದು ಅನ್ನೋದೇ ನಮ್ಮದೊಂದು ಉದ್ದೇಶ ಆಗಿದೆ ಸರ್. ಏನು ಮಾಡೋ ಹಾಗಿಲ್ಲ, ನಮಗೆ ಈಗ ಕಾಪಾಡಿಕೊಳ್ಳೇಬೇಕು. ಈಗ ನಮ್ಮ ತಂದೆಯವ್ರು ನಡ್ಸ್ಕೊಂಡು ಬಂದಿದ್ದಾರೆ ಅವಾಗಿಂದ, ಈಗ ನಾವು ಕೂಡ ನಡ್ಸ್ಕೊಂಡು ಹೋಗಲೇಬೇಕು ಮುಂದೆ. ಹಾಗಾಗಿ ಸರ್, ನಾವು ಹಳ್ಳಿಕಾರನ್ನ ಬಿಟ್ಟು ಬೇರೆ ಯಾವುದೇ ತಳಿಯೂ ನಾವು ತಗೊಂಡು ಬಂದು ಸಾಕ್ತಿಲ್ಲ, ನಮ್ಮಲ್ಲೇ ಬೆಳ್ಕೊಂಡು ಹೋಗ್ತಾ ಇದ್ದಾವೆ. ಮತ್ತು ಹೋರಿಕರುಗಳು ಮಾತ್ರನೇ ನಾವು ಬೇರೆಯವರಿಗೆ, ರೈತರಿಗೆ ಮಾರಾಟ ಮಾಡ್ತಿದ್ದೀವಿ. ಹಾಗಾಗಿ ಮತ್ತು ಹೆಣ್ಗರುಗಳೆಲ್ಲ ನಮ್ಮಲ್ಲೇ ಉಳ್ಕೊಳ್ತವೆ. ಹಂಗಾಗಿ ನಾವು ಅದನ್ನೇ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಓಕೆ, ಈಗ ಪ್ರೆಸೆಂಟ್ ಎಷ್ಟಿದೆ ಸರ್ ಹಸು ಮತ್ತು ಕರು ಹೋರಿ ಎಲ್ಲ ಸೇರಿದ್ರೆ?
ಸರ್, ಎಲ್ಲ ಟೋಟಲ್ ಬಂದುಬಿಟ್ಟು ಒಂದು ಫಿಫ್ಟಿ ಟು ಸಿಕ್ಸ್ಟಿ ಅನಿಮಲ್ಸ್ ಇರ್ಬೋದು.
Fifty to sixty. ಹೇಗೆ ಸರ್, ಹೇಗೆ ನೀವು ಇದಕ್ಕೆಲ್ಲ ಮ್ಯಾನೇಜ್ಮೆಂಟ್, ಹುಲ್ಲು, ನೀರಿನ ವ್ಯವಸ್ಥೆ ಮತ್ತು ಯಾರೆಲ್ಲ ನೋಡ್ಕೋತೀರಾ ಇದನ್ನೆಲ್ಲ?
ಹಾಂ ಸರ್, ಇದನ್ನು ನಮ್ಮ ತಂದೆಯವ್ರು ನೋಡ್ಕೊತಿದ್ದಾರೆ. ನಾನು ಸ್ವಲ್ಪ ಕಾಲೇಜಿಗೆ ಹೋಗ್ತಿದ್ದೀನಿ, ನಾನು ಎಜುಕೇಷನ್ ಮಾಡ್ತಿದ್ದೀನಿ. ಹಾಗಾಗಿ ಕೆಲವು ಟೈಮಲ್ಲಿ ಫ್ರೀ ಟೈಮಲ್ಲಿ ನಾನು ನೋಡ್ಕೊತೀನಿ. ನಮ್ಮ ತಂದೆಯವರೇ ಇದನ್ನೆಲ್ಲ ಮೇಂಟೈನ್ ಮಾಡ್ತಿರೋದು.
ತಂದೆಯವರೇ ಮಾಡ್ತಿದ್ದಾರೆ.
ಹಾಂ
ಹಾಂ ಹಾಂ. ಈಗ ಇಷ್ಟೆಲ್ಲ ಸಾಕ್ತಿರಲ್ಲ, ಇದನ್ನೆಲ್ಲ ಏನು ಮಾಡ್ತೀರಾ?
ಸರ್, ಇದನ್ನು ನಾವು ತಳಿ ಸಂವರ್ಧನೆಗೋಸ್ಕರನೇ ಮಾಡ್ತಿರೋದು.
ಹ್ಞೂ ಹ್ಞೂ
ಈಗ ಹೋರಿಕರುಗಳು ಮಾತ್ರ ಇದು ಜಲ್ಲಿಕಟ್ಟುಗೆ ಮತ್ತು ಹೋರಿ ಹಬ್ಬಕ್ಕೆ ಅಂತ ತಗೊಂಡೋಗ್ತಾರೆ ಹಾವೇರಿ ಕಡೆಯವರು. ಅಂದರೆ ನಾವು ಹೆಣ್ಗರುಗಳ್ನ ಎಲ್ಲ ನಾವೇ ನಾವೇ ಸಂರಕ್ಷಣೆ ಮಾಡ್ತಿದ್ದೀವಿ ಸರ್.
ನೀವೇ ಸಂರಕ್ಷಣೆ ಮಾಡ್ತಿದ್ದೀರಾ?
ಹಾಂ, ಈಗ ಕೆಲವು ಕಡೆ ಈಗ ಕಾ ಇದಕ್ಕೆ ಕಸಾಯಿಖಾನೆಗೆಲ್ಲ ಹೋಗ್ತಿದ್ದಾವೆ.
ಓಕೆ. ಹ್ಞೂ ಹ್ಞೂ.
ಅಲ್ಲಿಂದ ಕೆಲವು ನಾವು ನೋಡಿದ್ದವನ್ನೆಲ್ಲ ನಾವು ತಗೊಂಡು ಬಂದು ಇಲ್ಲಿ ಬಿಟ್ಕೊಂಡಿದ್ದೀವಿ.
ಅಲ್ಲ ಸರ್, ನಿಮ್ಮದು ಸಾಕೋದೇ ಕಷ್ಟ ಅಂಥದ್ರಲ್ಲಿ ಪಾಪ ಯಾರೋ ಸಾಕಿ ಅವನ ಚೆನ್ನಾಗಿ ದುಡಿಸ್ಕೊಂಡು ಕಸಾಯಿಖಾನೆಗೆ ಮಾರ್ಬಿಡ್ತಾನೆ ಅಂಥದ್ದನ್ನ ತಂದು ನೀವು ಸಾಕ್ತಿದ್ದೀರ ಅಂದರೆ ಗ್ರೇಟ್ ಅಲ್ವಾ?
ಹಾಂ ಹೌದು ಸರ್. ಏಕೆ ಹೇಗಂದರೆ ಈಗ ನಮಗೆ ಅದ್ರ ಮೇ ಅದ್ರ ಮೇಲೆ ಇರೋ ಪ್ರೀತಿ ಇದೆಯಲ್ಲ ಸರ್, ಅದನ್ನು ನಮಗೆ ಬಿಟ್ಟು ಬರೋಕ್ಕೆ ಮನಸ್ಸು ಬಿಡಲ್ಲ. ಅದನ್ನು ಉಳಿಸ್ಕೊಬೇಕು, ಅದು ಆ ಜೀವ ಒಂದು ಉಳಿಸ್ಕೊಬೇಕು ಅನ್ನೋದೇ ಅಂತ ಅನಿಸುತ್ತೆ ಸರ್. ಆ ಟೈಮಲ್ಲಿ ಏನು ಮಾಡೋ ಹಾಗಿಲ್ಲ.
ಹ್ಞೂ.
ಈಗ ಸ್ವಲ್ಪ ಅಮೌಂಟ್ ಜಾಸ್ತಿ ಆದ್ರೂ ಬಿಡಲ್ಲ ಸರ್, ನಾವು ತಗೊಂಡು ಬಂದು ಇಲ್ಲಿ ಬಿಟ್ಕೊತೀವಿ.
ಈಗ
ಅದನ್ನು ರಕ್ಷಣೆ ಮಾಡ್ತೀವಿ ಸರ್.
ಯಾಕಂದರೆ ನಿಮಗೆ ಅದೊಂದು
ಈಗ ತಳಿ ತ ಸಂವರ್ಧನೆ ಮಾಡ್ತಿದ್ದೀವಿ ಅಂತ ಬರೀ ಮಾತಿಗೆ ಹೇಳಿದ್ರೆ ಆಗಲ್ಲ, ಈಗ ಮಾಡಲೇಬೇಕು.
ಹ್ಞೂ ಹೌದೌದು, ಅಂದರೆ ನಿಜವಾದ ಸೇವಕರು ನೀವೇ ಅಂತಲೇ ಹೇಳ್ಬೋದು.
ಹಾಂ ಹಾಂ ಅಂತ ನಾವು ಹಾಗೆ ನಾವು ಹೇಳ್ಕೊಳ್ಳಲ್ಲ ಸರ್.
<laughs> ಯಾಕಂದರೆ ನಿಮ್ಮ ಮುತ್ತಾತ ತಾತ
ಅಂದರೆ ತುಂಬ ಜನ ಮಾಡ್ತಿದ್ದಾರೆ, ನಾವು ಆ ಥರ ನಾವೇ ಅಂತ ಯಾವತ್ತೂ ನಾವು ಹೇಳ್ಕೊಳಲ್ಲ.
ಹಾಂ ಹೇಳ್ಕೊಳ್ಳಲ್ಲ.
ಒಟ್ಟಾರೆ ಸರ್, ನಾವು ನಮಗೆ ಆದಷ್ಟು ನಮ್ಮ ಕೈಲಾದಷ್ಟು ಮಾಡ್ತಾಯಿದ್ದೀವಿ.
ಅಲ್ಲ, ಗೊತ್ತಾಗುತ್ತೆ ನೀವಿರೋ ಈ ಲೊಕೇಶನ್ ನೋಡಿದ್ರೆ ನೀವು ಯಾವ ಥರ ಹಳ್ಳಿಕಾರನ ಸೇವೆ ಮಾಡ್ತಾ ಇದ್ದೀರಾ, ಸಿಟಿಯಿಂದ ಎಷ್ಟು ದೂರದಿಂದ ಹೊರಗಿದ್ದೀರಾ, ಅಂದರೆ ಎಲೆ ಮರೆ ಕಾಯಿ ಥರ ನೀವು ಒಂದು ಸೇವೆ ಮಾಡ್ತಿದ್ದೀರಾ ಅಂತ ಈ ಲೊಕೇಶನ್ ನೋಡಿ, ಈ ಜಾಗ ನೋಡಿದ್ರೇ ಗೊತ್ತಾಗುತ್ತೆ ಸರ್.
ಹಾಂ ಹಾಂ ಸರ್. ಹಾಂ
ಹಂಗಾರೆ ನಿಮ್ಮದು ಶೆಡ್ಡು, ಹಸುಗಳು, ಕರುಗಳೆಲ್ಲ ನೋಡ್ಕೊಂಡು ಬರೋಣ.
ಹಾಂ ಬನ್ನಿ ಸರ್.
ಒಟ್ಟು ಎಷ್ಟು ಎಕರೆ ಜಮೀನಿದೆ ಸರ್ ನಿಮ್ದು ಇಲ್ಲೆಲ್ಲ?
ಸರ್, ಇಲ್ಲಿ ಬಂದುಬಿಟ್ಟು ಒಂದು five to six acres plot ಇದೆ ಇದು.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಕೆಳಗಡೆ ಸ್ವಲ್ಪ ಇದೆ.
ಓಕೆ, ಅಂದರೆ ಊರು
ಫುಲ್ ಎಲ್ಲ ಬ ಮೇವಿಗೋಸ್ಕರನೇ ಬಿಟ್ಟಿದ್ದೀವಿ ಇದನ್ನು.
ಅಂದರೆ ಊರ ಮನೆಯೇ ಬೇರೆ, ಇದು ಗದ್ದೆ ಒಳಗೆ ಮಾಡ್ಕೊಂಡಿರೋದು, ತೋಟದ ಮನೆ.
ಹಾಂ, ಇದು ತೋಟದ ಮನೆಯಲ್ಲಿ ಶೆಡ್. ಹಾಂ
ಅಂದರೆ ಇಲ್ಲಿ ಹೊಸ್ದಾಗಿ ಈಗ ಇನ್ನೂ ಅಭಿವೃದ್ಧಿ ಮಾಡೋಕೆ ಮಾಡ್ಕೊಂಡಿದ್ದೀರಾ.
ಹಾಂ ಅಭಿವೃದ್ಧಿ ಮಾಡೋಕ್ಕೆ ಇನ್ನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಓಕೆ, ಇವರು ಸರ್?
ಅವರು ನಮ್ಮ ಬ್ರದರು.
ಹಾಂ ಹಾಂ, ನಿಮ್ಮ ತಮ್ಮನಾ?
ಹಾಂ
ಹಾಂ ಹಾಂ, ಹೆಸರು? ಸಾಗರ್ ಅಂತ. ಹಾಂ, ಹಸುಗಳು ಎಲ್ಲಿಂದ ತಂದಿದ್ದೀವಿ ಎರಡು?
ಸರ್, ಇವು ತಗೊಂಡು ಬಂದಿದ್ದು ಇದ್ರ ಹತ್ರ, ತುರುವೇಕೆರೆ ಹತ್ರ.
ಹ್ಞೂ
ಇವು ಇದು ಇದು ಬಂದಿದೆಯಲ್ಲ ಸರ್, ಇದು fifty five twenty two number ಇದೆ ನೋಡಿ ಸರ್.
ಹ್ಞೂ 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 ಹ್ಞೂ
ಇದು ಇದು ಅಲ್ಲಿ ಒಂದು ಮಾರ್ಕೆಟಲ್ಲಿ ಕಸಾಯಿಖಾನೆಯವರು ತಗೊಂಡು ಹೋಗ್ತಾಯಿದ್ರು.
ಹ್ಞೂ
ಅಲ್ಲಿ ನಾನು ನೋಡಿಬಿಟ್ಟು ನನಗೆ ಇನ್ಫಾರ್ಮ್ ಬರ್ತದು, ನಮ್ಮ ಫ್ರೆಂಡ್ ಇನ್ಫಾರ್ಮ್ ಮಾಡಿದ್ರು.
ಹ್ಞೂ
ಅದನ್ನು ಆಗ ನಾನು ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಅದನ್ನು ಸ್ವಲ್ಪ ಅವರಿಗೆ ಅಮೌಂಟ್ ಜಾಸ್ತಿ ಕೊಟ್ಬಿಟ್ಟು ನಾನು ತಗೊಂಡು ಬಂದು ಬಿಟ್ಟಿದ್ದೀನಿ
ಅಂದರೆ ಇವು ಡಿಪಾರ್ಟ್ಮೆಂಟಲ್ಲಿ ಸಾಕ್ತಿದ್ದಂಥ ದನಗಳು.
ಸರ್. ಇವು ಅಲ್ಲಿ ಫಾರಮ್ ಹತ್ರ ಇದು hallikar ಫಾರಮಿಂದ ಕೊಟ್ಟಿದ್ದಾರಂತೆ ರೈತರಿಗೆ.
ಹಾಂ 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 ಹಾಂ
ಅಲ್ಲಿ ರೈತ ಒಬ್ಬ ಕಟಾವಿಗೆ ಕಳಿಸಿ ಕಟಾವಿಗೆ ಇದು ಮಾಡಿದ್ದ, ಮಾರಾಟ ಮಾಡಿದ್ದ.
ಓ, ಅವರು ಚಂದ. ಹಾಂ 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 ಅಂದರೆ ಅವರು ಚೆಂದಾಗಿ ದುಡಿಸ್ಕೊಂಡು ಇದನ್ನು ಫೈನಲ್ ಆಗಿ ನನಗೆ ಸಾಕು ಅಂತ ಅನ್ನೋ ಟೈಮಲ್ಲಿ ಇದನ್ನು ಕಸಾಯಿಖಾನೆಗೆ ಮಾರ್ತಾಯಿದ್ರು.
ಅವರು ಹಾಂ ದುಡಿಸ್ಕೊಂಡು ಹಾಂ ಮಾರ್ತಾಯಿದ್ರು.
ಹಾಂ ಹಾಂ
ನನಗದು ನಮ್ಮ ಫ್ರೆಂಡ್ ಒಬ್ರು ಅಲ್ಲಿ ನೋಡಿಬಿಟ್ಟು ಕಸಾಯಿಖಾನೆಗೆ ಹೋಗ್ತಾಯಿದ್ದೇವೆ ಅಂತ ನೋಡಿ ಇನ್ಫಾರ್ಮ್ ಮಾಡಿದ್ರು.
ಹ್ಞೂ
ನಾನು ತಕ್ಷಣ ಹೋಗಿ ಅದನ್ನು ಸಂ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ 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 ಅಂದರೆ ಯಾರು ತೊಗೊಂಡು ಹೋಗ್ತಿದ್ರು ಅವ್ರ ಹತ್ರ ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀರಾ.
ಹಾಂ, ರಿಕ್ವೆಸ್ಟ್ ಮಾಡ್ಕೊಂಡು ಸ್ವಲ್ಪ ಅಮೌಂಟ್, ಅವ್ರು ಅಮೌಂಟ್ ಕೇಳಿದ್ರು, ಅಮೌಂಟ್ ಕೊಟ್ಟು ತಗೊಂಡು ಬಂದಿದ್ದೀನಿ
ಹ್ಞೂ, ಅಬ್ಬಾ, ಗ್ರೇಟ್ ಬಿಡಿ ಸರ್. ಅಂದರೆ ಇವಕ್ಕೆ ನೀವು ಮರುಜೀವನ ಕೊಟ್ಟಿದ್ದೀರಾ ಅಂತಲೇ ಹೇಳ್ಬೋದು ಸರ್. ಇವು ಹಸ್ಕೊಳ ಅಥವಾ ಹೋರಿಗಳ?
ಸರ್. ಇದು ಹಸುಗಳು.
ಹಸುಗಳು.
ಹ್ಞೂ
ಹಾಂ ಹಾಂ ಸುಮಾರು ಎಷ್ಟೆಲ್ಲ ಆಗಿರ್ಬೋದು ಸರ್ ಇವಕ್ಕೆ?
ಸರ್, ಇದು ಆರಲ್ಲಿದೆ.
ಆರಲ್ಲಲ್ಲಿದೆ.
ಹಾಂ
ಓ, ಆರಲ್ಲೇ ಕಸಾಯಿಖಾನೆ ಕೊಟ್ಬಿಡ್ತಿದ್ರ ಇದು?
ಹಾಂ ಸರ್.
ಮುಂಚೆ ಹೇಗಿತ್ತು ಸರ್ ಇದು? ನೀವು ಕಸಾಯಿಖಾನೆಯಿಂದ ತೊಗೊಂಬಂದ್ರಿ ಅಂತ ಹೇಳಿದ್ರಲ್ಲ.
ಅವಾಗ ಸ್ವಲ್ಪ ತುಂಬ ವೀಕ್ ಇದ್ದವು ಸರ್. ಇವಾಗ ಸ್ವಲ್ಪ ನಾವು ತಗೊಂಡು ಬಂದು ಫೋರಿಂದ ಫೈವ್ ಮಂತ್ಸ್ ಆಗಿದೆ.
ಹಾಂ ಹಾಂ
ಇವಾಗ ಸ್ವಲ್ಪ ಪ್ರಿಪೇರ್ ಆಗಿದ್ದಾವೆ ಸರ್.
ಇವಾಗ ಸ್ವಲ್ಪ ಪ್ರಿಪೇರ್ ಆಗ್ತಿದ್ದಾವೆ.
ಹಾಂ, ಆಗ್ತಿದೆ.
ಅಂದರೆ ಇವು ಬ್ಯಾಸಗಿ ಅಂತೇಳಿ ಗೊಡ್ಡು ಬೀಳಿಸ್ಬಿಟ್ಟಿದ್ರಾ?
ಏನೋ ಗೊತ್ತಿಲ್ಲ ಸರ್, ಒಟ್ಟಾರೆ ನಮ್ಮ ಹತ್ರ ಬಂದಾಗಿಂದ ಸ್ವಲ್ಪ ಚೆನ್ನಾಗಿದ್ದಾವೆ. ಹಾಂ,
ಹಾಂ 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 ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಇದ್ದಾವೆ.
ಪರವಾಗಿಲ್ಲ.
ಅಂದರೆ ಎರಡು ಜೋಡಿ ಕರುಗಳ ಮೇಲೆ ಮಾರಿದ್ದಲ್ಲ?
ಹಾಂ
ಹಾಂ ಹಾಂ ಅಂದರೆ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಮೇಯ್ಕೊಂಡು ಆರಾಮಾಗೆ ಇದ್ದಾವೆ.
ಹಾಂ ಹ್ಞೂ
ಇದೇ ಫಸ್ಟ್ ಈ ಥರ ಕಸಾಯಿಖಾನೆಯಿಂದ ತಂದು ಸಾಕಿರೋದ ಸರ್ ನೀವು, ಅಥವಾ ಮುಂಚೆ ನೀವು ಈ ಥರ ಮಾಡ್ತಿದ್ರಾ?
ಸರ್, ಮುಂಚೆನೂ ತಗೊಂಡು ಬಂದಿದ್ದೀವಿ, ಅಂದರೆ ಇವಾಗ ರೀಸೆಂಟಾಗಿ ಇದನ್ನೇ ತಗೊಂಡು ಬಂದಿದ್ದು.
ಹಾಂ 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 ಇವಾಗ ರೀಸೆಂಟಾಗಿ ಇದನ್ನು ತಂದಿರೋದು.
ಹಾಂ
ಹ್ಞೂ, ಓಕೆ. ಅಂದರೆ ಈ ಥರ ಚೆನ್ನಾಗಿ ದುಡಿಸ್ಕೊಂಡು ಕೊನೆಯದಾಗಿ ಅವ್ರ ಕೈಲಿ ಬೇಡ ನನಗೆ ಇವಾಗ ಇದನ್ನು ವೇಸ್ಟು ಅಂತ ವಾಪಸ್ ರ ಮಾರಿಬಿಡ್ತಾರಲ್ಲ, ಅಂಥವ್ರಿಗೆ ನೀವೇನು ಹೇಳಕ್ಕೆ ಬಯಸ್ತೀರಾ?
ಹಾಂ ಈಗ ಸರ್, ಅವ್ರ ಮನೆಯಲ್ಲಿ ಅವ್ರ ತಂದೆ ತಾಯಿಗೂ ವಯಸ್ಸಾಗುತ್ತೆ. ಅವರು ಅವರು ಕಷ್ಟಪಟ್ಟು ದುಡ್ದಿರ್ತಾರೆ, ಮಾಡಿರ್ತಾರೆ. ಈಗ ಅವ್ರನ್ನು ಕೊನೆಗಾಲದಲ್ಲಿ ಅದೇ ಅದೇ ಥರ ಮಾಡೋಕ್ಕಾಗುತ್ತಾ ಹೇಳಿ ಸರ್ ನೀವೇ?
ಹ್ಞೂ
ಆಗಲ್ಲ ತಾನೇ. ಹಾಗೆ ತಾನೇ ಇವನು ಇವು ಕೂಡ ತನ್ನ ಮನೆಯವರಿಗೆ ಹಾಲು ಕೊ ಹಾಲು ಕೊಟ್ಟಿರ್ತವೆ, ಮತ್ತು ಬೇಸಾಯ ಮಾಡಿರ್ತವೆ, ದುಡ್ಡು ದುಡ್ದಿರ್ತವೆ ಅವ್ರ ಮನೆಗೋಸ್ಕರನೇ. ಕೊನೆವರೆಗೂ ನಾವು ಉಸಿರು ಇರೋ ತನಕ ಅವ್ರ ಮನೆಯಲ್ಲೇ ಸಾಕೊಬೇಕಂತ ಹೇಳೋಕೆ ಇಷ್ಟಪಡ್ತೀನಿ.
ಇವಾಗ ಹೇಗೆ ಹೊಂದ್ಕೊಂಡಿದ್ದಾವೆ ನಿಮ್ಮ ಹತ್ರ ಇವು?
ಇವಾಗ ಚೆನ್ನಾಗಿದೆ ಸರ್ ನಮ್ಮ ಹತ್ರ.
ಚೆನ್ನಾಗಿ ಹೊಂದ್ಕೊಂಡಿದ್ದಾವೆ.
ಹಾಂ
ನೀವು ಇವಾಗ ಇದಕ್ಕೆ ಹೋರಿ ಕೊಡಿಸಿದ್ದೀರಾ?
ಹಾಂ ಸರ್, ಬಿಟ್ಟಿದ್ದಾರೆ.
ಇವಾಗ ಹೋರಿ ಅಂದರೆ ಇವಾಗ ಕ್ರಾಸಿಂಗ್ ತೊಗೊಂಡಿದ್ದಾವೆ ಇವು.
ಹಾಂ ಹಾಂ, ಇವಾಗ ತಗೊಂಡಿದ್ದಾವೆ.
ಹಾಂ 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 ಅಂದರೆ ನೀವು ಉಳುಮೆಗೆಲ್ಲ ಮಾಡ್ತೀರಾ ಈಗ ಇವು ಗೋವಿಂದ?
ಹಾಂ, ಇದ್ರಲ್ಲಿ ಉಳ್ ಇದರಲ್ಲೇ ಉಳುಮೆ ಮಾಡ್ತಿರೋದು ಇವಾಗ ನಾವು.
ಇದರಲ್ಲಿ ಇವಾಗ ಉಳುಮೆ ಮಾಡ್ತಿರೋದು.
ಹಾಂ
ಹ್ಞೂ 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 ಓಕೆ, ತುಂಬ ಚೆನ್ನಾಗಿ ಸಾಕಿದ್ದಾರೆ ಸರ್, ತುಂಬ ಖುಷಿ ಆಗುತ್ತೆ ಈ ಜೋಡಿ ನೋಡ್ತಾ ಇದ್ದರೆ.
ಹಾಂ ಸರ್. ಹಾಂ ಸರ್.
ಓಕೆ, ಆಮೇಲೆ ಸರ್ ನೆಕ್ಸ್ಟು?
ಸರಿ ಸರ್, ನೆಕ್ಸ್ಟ್ ಬಂದುಬಿಟ್ಟು ಇದು ಇದರಿಂದನೇ ಸರ್, ಇದನ್ನೇ ಎಲ್ಲ ಹಸುಗಳಿಗೆ
ಹ್ಞೂ.
ನಾವು ಸೆಮೆನ್ ಇದನ್ನೇ ಇದರಿಂದನೇ ಯೂಸ್ ಮಾಡೋದು ಕ್ರಾಸಿಂಗಿಗೆ.
ಓ, ಕ್ರಾಸಿಂಗಿಗೆ ಗೂಳಿ ಅಂತ ಇಟ್ಕೊಂಡಿರೋದು ಇದೆ.
ಹಾಂ, ಇದೆ.
ಹಾಂ ಹಾಂ ಹಾಂ. ಎಷ್ಟರಲ್ಲಿದೆ ಸರ್ ಈಗಿದು?
ಇದು ಆರಲ್ಲಲ್ಲಿದೆ ಸರ್.
ಆರಲ್ಲಲ್ಲಿದೆ.
ಹಾಂ
ಅಂದರೆ ಒಂದಲ್ಲ ಒಂದು ನಿಮ್ಮ ಫಾರ್ಮಲ್ಲಿ ಒಂದು ಗೂಳಿ ಇದ್ದೇ ಇರುತ್ತೆ, ಯಾಕಂದರೆ ಇಷ್ಟು ದನಗಳು ಇರೋದ್ರಿಂದ.
ಹಾಂ ಇದ್ದೇ ಇರುತ್ತೆ ಸರ್, ಎನಿ ಟೈಮ್ ಒಂದಲ್ಲ ಒಂದು ಇದ್ದೇ ಇರುತ್ತೆ.
ಹಾಂ ಹಾಂ ಹಾಂ.
ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀವಿ.
ಅವಾಗವಾಗ ಚೇಂಜ್ ಮಾಡ್ತಿರ್ತೀರಾ, ಯಾಕಂದರೆ ಬ್ರೀಡಿಂಗ್ ಇನ್ಬ್ರೀಡಿಂಗ್ ಆಗಬಾರ್ದು ಅಂತೇಳಿ.
ಹಾಂ, ಬ್ರೀಡಿಂಗ್ ಇಂಪ್ರೂವ್ ಆಗಲಿ ಅಂತ ಚೆನ್ನಾಗಿ.
ಹಾಂ ಹಾಂ ಹಾಂ. ಇದು ಚೆನ್ನಾಗಿದೆ ಗೂಳಿ ಸರ್.
ಹಾಂ,
ಇದು ಇಲ್ಲೇ ಹುಟ್ಟಿದ್ದಾ?
ಇಲ್ಲ ಸರ್, ಇದು ಹೊರಗಡೆಯಿಂದ ತೊಗೊಂಡು ಬಂದಿದ್ವಿ.
ಹೊರಗಡೆಯಿಂದ ತೊಗೊಂಡು ಬಂದಿರ್ತೀರಾ?
ಹಾಂ,
ಇಲ್ಲಿರೋವು ಯಾವ ದನಗಳೆಲ್ಲ?
ಇವೇ ಸರ್ hallikar, ಎಲ್ಲವೂ ಹಳ್ಳಿಕಾರ್ಗಳೇ ಇವು.
ಹ್ಞೂ. ಓ, ಇವೆಲ್ಲ ಪ್ಯೂರ್ ಹಳ್ಳಿಕಾರೆ.
ಹಾಂ, ಕರುಗಳು ಮತ್ತು ಹಸುಗಳೆಲ್ಲ ಇದೆ
ಹಾಂ ಹಾಂ ಹಾಂ. ಎಷ್ಟು ಕರು ಇದೆ ಇಲ್ಲಿ?
ಸರ್. ಇಲ್ಲಿ ಬಂದುಬಿಟ್ಟು ಫಿಫ್ಟೀನ್ ಕರುಗಳಿದೆ.
ಹಾಂ ಹಾಂ ಹಾಂ. ಎಲ್ಲ ಗಂಡು ಕರುಗಳೇನಾ?
ಗಂಡು ಕರುಗಳು ಇದೆ, ಹೆಣ್ಣು ಕರುಗಳು ಇದೆ.
ಹೆಣ್ಣು ಇದೆ.
ಹ್ಞೂ
ಹ್ಞೂ. ಈಗ ರೈತರು ಯಾರಾದರೂ ಕೇಳಿದ್ರೆ ಕೊಡ್ತೀರಾ ಸರ್ ರೈತರಿಗೆ ನೀವು?
ಸರ್, ರೈತರಿಗೆ ಅವರು ನಮಗೆ ಸಾಕೋದಕ್ಕೆ ಬೇಕು, ಉಳುಮೆ ಮಾಡೋದಕ್ಕೆ ಬೇಕು, ಮತ್ತು ಈಗ ಹಬ್ಬಕ್ಕೇನೋ ತಗೊಂಡು ಹೋಗ್ತಾರೆ ಹಾವೇರಿ ಕಡೆಯವರು, ಅದಕ್ಕೇನಾದರೂ ಬೇಕಂದರೆ ರೈತರ ಹತ್ರ ನಾವು ಡಾಕ್ಯುಮೆಂಟ್ ತಗೊಂಡು ಕೊಡ್ತೀವಿ ಸರ್.
ಹ್ಞೂ. ಡಾಕ್ಯುಮೆಂಟ್ ತಗೊಂಡು ಕೊಡ್ತೀರಾ?
ಹಾಂ
ಹಾಂ ಹಾಂ. ಅಂದರೆ ಇತ್ತೀಚೆಗೆ ಹಬ್ಬಕ್ಕಂತೂ ತುಂಬ ಲೈಕ್ ಮಾಡ್ತಾ ಇದ್ದಾರಲ್ಲ ಇವನ್ನ.
ಮತ್ತು ಹಾಂ ಸರ್, ಮತ್ತು ತಳಿ ಅಭಿವೃದ್ಧಿಗೋಸ್ಕರನೂ ತಗೊಂಡು ಹೋಗ್ತಾರೆ ಹೆಣ್ಗರುಗಳನ್ನ.
ಹಾಂ ಹಾಂ. ಓಕೆ. ನೀವು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಮೇಯಕ್ಕೆ ಬಿಡ್ತೀರಾ?
ಸರ್, ಇವನ್ನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಡ್ತೀವಿ, ಸಂಜೆ ಒಂದು ನಾಲ್ಕು ಗಂಟೆವರೆಗೂ ಮೇಯ್ತವೆ.
ಹ್ಞೂ. ನಾಲ್ಕು ಗಂಟೆವರೆಗೂ ಮೇಯ್ತವೆ.
ಹಾಂ
ಓಕೆ. ಈಗ ಏನೋ ಮಳೆಗಾಲದಲ್ಲಿ ಏನೋ ಹುಲ್ಲಿನ ವ್ಯವಸ್ಥೆ ನೀ ಚೆನ್ನಾಗಿದೆ.
ಹಾಂ ಸರ್.
ನಿಮಗೆ ಬೇಸಿಗೆಗಾಲದಲ್ಲೆಲ್ಲ ಹೇಗೆ ಸರ್ ಒಂಚ್ ಅಂದರೆ ಹೊಂಚ್ಕೋತೀರಾ ಇವಕ್ಕೆಲ್ಲ ಹುಲ್ಲೆಲ್ಲ?
ಸರ್, ಬೇಸಿಗೆ ಸ ಬೇಸಿಗೆಗಾಲದಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ ಸರ್, ಏನು ಮಾಡೋಂಗಿಲ್ಲ. ಮತ್ತು ಮೇವಿನ ಕೊರತೆ ತುಂಬ ಜಾಸ್ತಿ ಆಗ್ತಿದೆ ಇವಾಗ. ಈ ಸಲ ಸಹ ಅಂತೂ ತುಂಬಾ ಕಷ್ಟ ಆಯಿತು, ಆದ್ರೂ ಬಿಡಲಿಲ್ಲ ಸರ್. ಬೋರ್ವೆಲ್ಲಲ್ಲಿ ನೀರು ಬರ್ತಿರಲಿಲ್ಲ ಈ ಕಡೆ, ಮತ್ತು ನೀರು ಕುಡಿಯೋ ನೀರಿಗೂ ಸಹ ತುಂಬ ಸಮಸ್ಯೆ ಆಗಿತ್ತು ಇಲ್ಲಿ. ಕೆರೆನೇ ಇಲ್ಲಿ ಬಿಳೆನಹಳ್ಳಿಲಿ ಕೆರೆ ಸಹ ಇಲ್ಲ, ಹಾಗಾಗಿ ನೀರಿನ ಸಮಸ್ಯೆ ತುಂಬ ಆಗಿತ್ತು ಸರ್. ಸ್ವಲ್ಪ ಸ್ವಲ್ಪನೇ ನಾವು ತೊಟ್ಟಿ ಮಾಡ್ಕೊಂಡು ಅದರಲ್ಲೇ ತುಂಬಾಕೊಂಡು ನೀರನ್ನ ಕುಡಿಸ್ತಿದ್ವಿ. ಬೋರ್ವೆಲ್ ಬೋರ್ವೆಲ್ಗಳಲ್ಲಿ ಆನ್ ಆಗ್ತಿರಲಿಲ್ಲ ಅವು, ಕರೆಂಟ್ ಪ್ರಾಬ್ಲಮ್ ಇತ್ತು, ತುಂಬಾ ಕಷ್ಟ ಆಯಿತು ಸರ್. ಅದರಲ್ಲೇ ಸ್ವಲ್ಪ ಮೇಂಟೈನ್ ಮಾಡಿದ್ವಿ. ಅವಾಗ ತುಂಬ ವೀಕ್ ಆಗಿದ್ವು, ಇವಾಗ ಸ್ವಲ್ಪ ಚೆನ್ನಾಗ್ತಿದ್ದಾವೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ನೀವೆಲ್ಲ ಇಷ್ಟು ಕಷ್ಟಪಟ್ಟು ಸಾಕ್ತಾ ಇದ್ದೀರಲ್ಲ, ಅಂದರೆ ಸರ್ಕಾರದಿಂದ ಏನಾದ್ರು ನಿಮಗೆ ಬೆನಿಫಿಟ್ಸ್ ಇದೆ?
ಹಾಂ
ಯಾಕಂದರೆ ಈ ಥರ ಕೆಲಸ ಯಾರ ಕೈಲೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಎಷ್ಟೋ ದುಡ್ಡಿರ್ಬೋದು, ಸಾಕಬೇಕು ಅಂದರೆ ಅದು ಮನಸ್ಸಿಂದ ಬರಬೇಕು, ಅದು ತುಂಬ ಕಷ್ಟನೇ.
ಹ್ಞೂ
ನಿಮಗೆ ಆ ಸರ್ಕಾರದಿಂದ ಬೆನಿಫಿಟ್ಸು ಆ ಥರ ಏನಾದರೂ ಇದೆಯಾ ಸರ್?
ಇಲ್ಲ ಸರ್, ನಮಗೆ ಸರ್ಕಾರದಿಂದ ಯಾವುದೇ ಥರದ ಬೆನಿಫಿಟ್ ಕೊಡ್ತಿಲ್ಲ.
ಹ್ಞೂ.
ನಾ ಒಂದು ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಒಂದು ಮೇವಿನ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಬೇಸಿಗೆ ಕಾಲದಲ್ಲಿ ಮಾಡಿಕೊಟ್ರೆ ಸಾಕು ಸರ್. ಈ ಮಳೆಗಾಲದಲ್ಲಿ ಹೇಗೋ ಬಂದುಬಿಡುತ್ತೆ ಮೇವುಗಳು. ಅಂದರೆ ಇವಾಗಲೇ ಮಳೆ ಮಳೆಗಾಲದಲ್ಲಿ ಯಾವುದೇ ಥರದ ತೊಂದರೆ ಆಗಲ್ಲ ಮೇವಿಗೇನು ಅಷ್ಟಾಗಿ. ಈ ಬೇಸಿಗೆಗಾಲದಲ್ಲಿ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಬೇಸಿಗೆಗಾಲದಲ್ಲಿ ಸ್ವಲ್ಪ ಮೆ ನೀರಿನ ವ್ಯವಸ್ಥೆ ಆದ್ರೂ ಮಾಡಿಕೊಡ್ಲಿ ಅಂತ ಕೇಳ್ಕೊತೀನಿ ನಾನು ಸರ್ಕಾರಕ್ಕೆ.
ಹಾಗಾದರೆ hallikar ತಳಿ ಉಳಿಸ್ತಾರೋರಿಗೆ, ಸಂವರ್ಧನೆ ಮಾಡ್ತಾರೋರಿಗೆ ಸರ್ಕಾರದಿಂದ ಯಾವುದೇ ರೀತಿಯಾದ ಬೆನಿಫಿಟ್ಸ್ ಇಲ್ಲ.
ಹಾಂ, ಇಲ್ಲ ಸರ್.
ನಮ್ಮ ಸ್ವಂತ ದುಡ್ಡಿಂದ ಮಾಡ್ತಿರೋದು, ಮತ್ತು ನಾವೇ ಶ್ರಮಪಟ್ಟು ಮಾಡ್ತಿರೋದು. ಯಾವುದೇ ಥರದ ಸೌಲಭ್ಯ ಸರ್ಕಾರ ನೀಡ್ತಿಲ್ಲ ನಮಗೆ.
ಡಿಪಾರ್ಟ್ಮೆಂಟವ್ರು ಏನೋ ಒಂದಷ್ಟು ಜಾಗ ಮಾಡಿಕೊಂಡು ನಾವು ಸಾಕ್ತಿದ್ದೀವಿ ಅಂತ ತೋರಿಸ್ಬೋದೇ ಹೊರತು ನಿಮ್ಮಂಥವ್ರು ಸಾಕಿದ್ರೇ ಇದನ್ನು ಉಳಿಯೋಕ್ಕಾಗೋದು.
ಹ್ಞೂ ಹ್ಞೂ ಹಾಂ,
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅದೇ ಸರ್, ನಾವು ತಳಿ ಅಭಿವೃದ್ಧಿ ಮಾಡಬೇಕು, ನಾಶ ಆಗಕ್ಕೆ ಬಿಡಬಾರ್ದು, ಈ hallikar ತಳಿನ ಉಳಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡ್ಕೊಂಡು ಹೋಗ್ತಿದ್ದೀವಿ ಸರ್. ಇದರಿಂದ ನಮ್ಗೆ ಯಾವುದೇ ಥರದ ಬೆನಿಫಿಟ್ ಆಗ್ತಿಲ್ಲ, ಆದ್ರೂ ನಾವು ಬಿಡೋ ಹಾಗಿಲ್ಲ.
ಹ್ಞೂ ಹ್ಞೂ ಓಕೆ.
ಈಗ ನಮಗೆ ಈಗ ಬಿಟ್ಟರೆ ಮತ್ತೆ ನಮ್ಮ ತಂದೆ ಮುತ್ತಾತ ತಾತ ಕಾಲದಿಂದ ನಡ್ಸ್ಕೊಂಡು ಬಂದಿದ್ದಾರೆ. ಈಗ ನಾವು ಬಿಟ್ಟರೆ ಮತ್ತೆ ಬಿಟ್ಟ ಅದೆಲ್ಲ ಸರಿ ಆಗೋದಿಲ್ಲ. ತುಂಬ ಮುಂದೆ ಆಮೇಲೆ ಯಾರಾದ್ರೂ ಅರ್ಧದಲ್ಲಿ ಬಿಟ್ಟರು ಅಂತ ಹೇಳ್ಕೊತಾರೆ.
ಹ್ಞೂ ಹ್ಞೂ ಯಾಕಂದರೆ ನಮ್ಮ ನಾಟಿ ಹಸುಲಿ ಒಂದು ಅಷ್ಟು ದೇವ್ರುಗಳಿದ್ದಾವೆ, ಮತ್ತು ಅದ್ರ ಗಂಜಲ ಸಗಣಿ ಎಲ್ಲದೂ ಒಂದು ತುಂಬ ವಿಶಿಷ್ಟವಾಗಿದೆ ಅಂತಲೇ ಹೇಳ್ತಾರೆ.
ಹಾಗಾಗಿ ಹ್ಞೂ ಹಾಂ ಹಾಂ
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ಯಾಕಂದರೆ ಈಗ ತುಂಬ ಜನ ಅಂದರೆ ತುಂಬ ಜನ ಎಲ್ಲ ಎಚ್ ಎಫ್ ಜೆರ್ಸಿ ಕಡೆ ಮೊರೆ ಹೋಗ್ತಾ ಇರಬೇಕಾದ್ರೆ ನೀವು ಇದನ್ನು ಉಳಿಸ್ತಿದ್ದೀರಾ.
ಹೌದು ಸರ್. ನಾ ಈಗೆಲ್ಲ ಎಚ್ ಎಫ್ ಜೆರ್ಸಿ, ಈ ಗಿರ್ ತಳಿ ಇಂಥ ತಳಿಗಳನ್ನ ತಗೊಂಡು ಬಂದು ಸಾಕ್ತಿದ್ದಾರೆ ನಮ್ಮೂರಲ್ಲೂ ಕೂಡ, ಡೈರಿಗೆ ಹಾಲು ಹಾಕೋದಕ್ಕೋಸ್ಕರ. ಆದರೆ ನಾವು ಡೈರಿಗೆ ಅದು ಸಹ ಹಾಲು ಹಾಕೋದಿಲ್ಲ, ಕರುಗಳಿಗೆ ಬಿಡ್ತೀವಿ ಹಾಲನ್ನೆಲ್ಲ.
ಹ್ಞೂ ಹ್ಞೂ
ಮನೆಗೆ ಎಷ್ಟು ಬೇಕು ಅಷ್ಟು ತಗೊಂಡು ಬಿಟ್ಟು ಮಿಕ್ಕಿದ್ದೆಲ್ಲ ಕರುಗಳಿಗೆ ಬಿಡ್ತೀವಿ ಸರ್.
ಹ್ಞೂ
ತುಂಬ ಪೌಷ್ಟಿಕಾಂಶ ಇರುತ್ತೆ ಆ ಈ ಹಾಲಲ್ಲಿ, hallikar ತಳಿ ಹಾಲಲ್ಲಿ.
ಹೌದು ಹೌದು. ಈಗ ಸರ್ ಅಂದರೆ ಈಗ ಇನ್ನೂ ಸ್ವಲ್ಪ ಜನ ಇರ್ತಾರೆ, ಅಂದರೆ ಈ ಥರ ಸಾಕ್ತಿರೋರಿಗೆ ಎಲ್ಪ್ ಮಾಡ್ತಾರೆ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತಾರೆ.
ಹ್ಞೂ ಹಾಂ
ಆ ಥರದವ್ರು ಯಾರಾದರೂ ಮಾಡ್ತಾ ಇದ್ದಾರಾ ಅಥವಾ ಇನ್ನು ಮುಂದೆ ಬಂದು ಮಾಡೋರಿಗೆ ನೀವೇನು ಹೇಳಕ್ಕೆ ಬಯಸ್ತೀರಾ?
ಸರ್, ಇದುವರೆಗೂ ಯಾರೂ ಬಂದು ಮಾಡಿಲ್ಲ ಸರ್. ಮುಂದೆ ಯಾರಾದರೂ ಬಂದು ಮಾಡೋರು ಮಾಡ್ಬೋದು ಸರ್. ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ
ಇದುವರೆಗೂ ಸರ್ ಯಾವ ಸರ್ಕಾರನೂ ಬಂದಿಲ್ಲ, ಯಾರೂ ಸಹ ಬಂದಿಲ್ಲ ಸರ್ ಇದುವರೆಗೂ.
ಓಕೆ ಓಕೆ. ಅಲ್ಲ, ಈ ವಿಡಿಯೋ ನೋಡಿ ಯಾರಿಗಾದ್ರೂ ಇಷ್ಟ ಆದರೆ ಈ ಥರ ಸೇವೆ ಮಾಡ್ತಿರೋದು ನೀವು ಮಾಡಿದ್ರೆ ನೀವು ಅದನ್ನು ಸ್ವೀಕಾರ ಮಾಡ್ತೀರಲ್ಲ?
ಹ್ಞೂ ಹಾಂ ಸರ್, ಸ್ವೀಕಾರ ಮಾಡಿ.
ಓಕೆ. ಅಂದರೆ ಹುಲ್ಲಿಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಏನೋ ಅಂದರೆ ನಿಮ್ಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಅಂದರೆ ನಿಮಗೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ದಂಗೆ ಆಗುತ್ತೆ, ಇದನ್ನು ತಳಿ ಉಳಿಸ್ದಂಗೆ ಆಗುತ್ತೆ.
ಹಾಂ, ಓಕೆ ಸರ್. ಹೌದು ಸರ್, ಅವ್ರಿಗೂ ಒಂದು ಉಪಕಾರ ಮಾಡ್ದಂಗೆ ಆಗುತ್ತೆ ತ hallikar ತಳಿ ಅಭಿವೃದ್ಧಿಗೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹಾಂ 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 ಹ್ಞೂ ಸರಿ ಸರ್. ಈಗ ಇಷ್ಟೊಂದು ದನಗಳಿದ್ದಾವಲ್ಲ, ಮೇಸಕ್ಕೆ ಎಲ್ಲಿಗೆ ಹೋಗ್ತೀರಾ ಸರ್ ನೀವು?
ಹಾಂ ಸರ್. ಸರ್, ಮಳೆಗಾಲದಲ್ಲಿ ಗುಡ್ಡಕ್ಕೆ ಹೋಗಬೇಕು.
ಹಾಂ
ಇವಾಗ ಸ್ವಲ್ಪ ಇಲ್ಲಿ ನಮ್ಮ ಫ್ಲಾಟಲ್ಲಿ ಮೇವು ಬೆಳೆದಿರೋದ್ರಿಂದ ಸ್ವಲ್ಪ ಇಲ್ಲಿದ್ದಾವೆ ಸರ್ ಇವಾಗ.
ಹ್ಞೂ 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 ಹಾಂ ಇಲ್ಲೇ ಇಲ್ಲೇ ಮೇಯ್ಕೊಂಡು ಇದ್ದಾವೆ.
ರೀಸೆಂಟಾಗಿ ಹಾಂ ಹಾಂ ರೀಸೆಂಟಾಗಿ ಇದರಿಂದ ಇವಾಗ ಇಲ್ಲೇ ನಿಂತ್ಕೊಂಡಿವೆ.
ಹ್ಞೂ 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 ಈಗ ಗುಡ್ಡಕ್ಕೆ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ಅಲ್ಲಿ ಬೇರೆ ಕಾಡು ಪ್ರಾಣಿಗಳ ಕಾಟ ಏನಾದರೂ ಇದೆಯಾ ಸರ್?
ಹಾಂ
ಯಾಕಂದರೆ ಗುಡ್ಡ ಕಡೆಯಿಂದ ಏನಾದರೂ ಬರೋದು?
ಹಾಂ ಸರ್, ಇದ್ದಾವೆ ಸರ್. ಚಿರತೆ ಇದೆ, ಬೇರೆ ಥರದ ಪ್ರಾಣಿಗಳಿದ್ದಾವೆ.
ಹಾಂ ಹ್ಞೂ
ಅಂದರೆ ಸ್ವಲ್ಪ ಅಟ್ಯಾಕ್ ಯಾವೂ ಮಾಡಿಲ್ಲ, ಸ್ವಲ್ಪ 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 ಆಗಿ ಇದು ಮಾಡ್ಕೊಂಡು ಬರ್ತೀವಿ ನಾವು, ಪ್ರೊಟೆಕ್ಷನ್ ಮಾಡ್ತಿದ್ದೀವಿ
ಹ್ಞೂ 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 ಎಷ್ಟು ಜನ ಹೋಗ್ತೀರಾ ಸರ್ ಇದ್ರ ಜೊತೆಗೆ ಮೇಯ್ಸೋಕ್ಕೆ?
ಸರ್. ನಮ್ಮ ತಂದೆ ಒಬ್ಬರೇ ಹೋಗ್ತಾರೆ, ಕೆಲವು ಟೈಮಲ್ಲಿ ನಾವು ಸ್ವಲ್ಪ ಸಪೋರ್ಟ್ ಮಾಡ್ತೀವಿ.
ತಂದೆ ಒಬ್ಬರೇ? ಹಾಂ. ಓಹ್, ಓಕೆ ಓಕೆ. ಅಂದರೆ ಈಗ ಜೀವನ ಒಂದು ಪಣಕ್ಕಿಟ್ಟೇ ನೀವು ಇದನ್ನು ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು.
ಹಾಂ
ಯಾಕಂದರೆ ಚಿರತೆ ಬರುತ್ತೆ, ಏನಾದ್ರು ಚೂರು ಹೆಚ್ಚು ಕಮ್ಮಿ ಆದರೆ ಆ ಕಡೆಯಿಂದ ಹೇಳೋರೇ ಯಾರೂ ಇರಲ್ಲ ನಮಗೆ.
ಹೌದು ಸರ್. ಹಾಂ ಹಾಂ ಹೇಳೋರು ಇರಲ್ಲ ಸರ್. ಒಂದೊಂದು ಸಲ ಅಟ್ಯಾಕ್ ಮಾಡುತ್ತೆ, ಒಂದೊಂದು ಸಲ ಮಾಡಿದೆ.
ಹ್ಞೂ ಹ್ಞೂ
ನಮ್ಮ ತಂದೆ ಅದರಲ್ಲಿ ಪ್ರೊಟೆಕ್ಷನ್ ಮಾಡಿದ್ದಾರೆ.
ಹ್ಞೂ
ಕೆಲವು ಟೈಮಲ್ಲಿ ಹೇಳ್ಬೇಕಂದ್ರೆ ಜೀವನೇ ಪಣಕ್ಕಿಟ್ಟಿದೆ ನಮ್ಮ ತಂದೆ ಇವನ್ನ ರಕ್ಷಣೆ ಮಾಡೋಕ್ಕೋಸ್ಕರ.
ಹ್ಞೂ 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 ಈ ಥರ ಆಚೆ ಕಡೆ ಬಿಟ್ಟು ಮೇಯ್ಸೋದೇ ಕಷ್ಟ ಸರ್ ಈಗೆಲ್ಲ.
ಹಾಂ ಹೌದು ಸರ್.
ಎಲ್ಲ ಒಂಥರ ಜೈಲ್ ಥರ ಬೋನ್ ಥರ ಮಾಡಿ ಸಾಕಿದ್ರೆ ಸಾಕ್ತಾರೆ.
ಹಾಂ ಸಾಕ್ತಾರೆ, ನಾವು ಫ್ರೀಡಮಾಗಿ ಬಿಟ್ಟಿದ್ದೀವಿ.
ಫ್ರೀಡಮಾಗಿ ಬಿಟ್ಟಿದ್ದೀರಾ ನೀವು.
ಹಾಂ
ಅಂದರೆ ನಿಜವಾಗಿ ನೇಚರ ಇಲ್ಲಿ ಏನು ಬಂದಿತ್ತು, ಯಾವ ಥರ ಬದುಕ್ತಾ ಇದ್ದು ಆ ಥರ ಬದುಕ್ತಿದ್ದಾವೆ ಇವಾಗ.
ನಿ ಹೌದು ಸರ್. ಹಾಂ ಸರ್, ಯಾವುದೇ ಪ್ರಾಣಿನ ನಾವು ಸಾಕಬೇಕಾದ್ರೂ ನಾವು ಫ್ರೀಡಮಾಗಿ ಸಾಕಬೇಕು ಸರ್, ಆವಾಗಲೇ ಸರ್ ಅವು ಚೆನ್ನಾಗೋದು.
ಇಲ್ಲಿಂದ ಸೀದಾ ಹೆಂಗೆ ಮೇಯ್ಕೊಂಡು ಮೇಯ್ಕೊಂಡು ಮೇಯ್ಕೊಂಡ್ಬಿಡ್ತಾವ. ಹಾಂ.